ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಒಂದು 9ನೇ ತಾರೀಕು ಅಂತ ಅಂದ್ಕೊಳ್ತೀನಿ. 9ನೇ ತಾರೀಕು ನಾನು ಒಂದು ಮಲ್ಲಿಗೆ ಗಿಡದ ಬಗ್ಗೆ ತೋರಿಸಿದ್ದೆ. ನೋಡಿದ್ದು ಪೂರ್ತಿ ಒಣಗೋಗಿತ್ತು, ಪೂರ್ತಿ ಒಣಗಿ ಬರೀ ಇದು ಒಣಗೋಗಿದ್ದು ಅದು ಇದು ಇಷ್ಟೇ ಇತ್ತು. ಇದನ್ನು ಹೇಗೆ ಮತ್ತೆ ಚಿಗುರು ಹಾಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ನೋಡಿ, ಈಗ ಆ ರೀತಿಯನ್ನು ಅನುಸರಿಸಿದ್ದಕ್ಕೆ ಈಗಾಗಲೇ ನೋಡಿ ಇಲ್ಲಿ 3 ಮೊಗ್ಗುಗಳು ಬಂದಿದೆ. ಇದರಲ್ಲಿ ಈಗಾಗಲೇ ಹೂಗಳು ಬಂದಿದೆ ನೋಡಿ ಇಲ್ಲಿ. ಇವತ್ತು ಇದರಲ್ಲಿ ಒಂದು ಹೂವನ್ನು ತೆಗೆದಿದ್ದೀನಿ, ಮತ್ತೆರಡು ಮೊಗ್ಗಿದೆ ನೋಡಿ. ಆ ರೀತಿ ಅನುಸರಿಸಿದ್ದಕ್ಕೆ ಇಷ್ಟು ಚೆನ್ನಾಗಿ ಬೆಳೆದಿದೆ ಇದು ಗಿಡ. ಇದಕ್ಕೆ ಒಂದು ಸ್ವಲ್ಪ ಇದು ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸಿ ಹಾಕಿರೋ ನೀರು ಸ್ವಲ್ಪ ಹಾಕಿದ್ದೀನಿ. ಹಾಗೆ ಈ ಟೀ ಎಲೆ ಇರುತ್ತಲ್ಲ, ಬರೀ ಡಿಕಾಕ್ಷನ್ ಮಾಡಿದ್ದು, ಅದರ ಒಣಗಿಸಿದ ಟೀ ಎಲೆನ ಹಾಕಿದ್ದೀನಿ. ಟೀ ಪುಡಿ ಇರುತ್ತಲ್ಲ ಅದು. ಹಾಗೆ ಸ್ವಲ್ಪ ಮಜ್ಜಿಗೆಯನ್ನು ನೀರಿನಲ್ಲಿ ಕಲಸಿ ತೆಳುವಾದ ನೀರು ಮಾಡಿ ಅದನ್ನು ಕೂಡ ಆವಾಗವಾಗ ಹಾಕಿದರೆ ಮಲ್ಲಿಗೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ಥರ ಪೂರ್ತಿ ಕೊರಡಾಗಿರೋ ಗಿಡದಲ್ಲೇ ಕೂಡ ಎಲೆಗಳು ಬಂದಿದೆ ಅಂತಂದರೆ ಆ ವಿಧಾನ ಅನುಸರಿಸಿದ್ರೆ ಮತ್ತು ಒಣಗಿದ ಗಿಡನ ಚಿಗುರಿಸಿದ ಹಾಗೆ ಆಯಿತು. ನೋಡಿ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಣಗಿದ್ದ ಗಿಡ ಇತ್ತಂದರೆ ಈ ಥರ ಮಾಡಿ ನೋಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.